ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ರು ಹೇಗಿದ್ದೀರಾ? I hope ಎಲ್ರು ಆರಾಮಾಗಿದ್ದೀರಾ ಅನ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ಈ ಬೇಕರಿಗಳಲ್ಲಿ, ಅಯ್ಯಂಗರ್ ಬೇಕರಿಗಳಲ್ಲಿ ಈ ರೀತಿ ಮಿನಿ ಕೋಡ್ಬಳೆನ ನೋಡಿರ್ತೀವಿ. ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ, ತುಂಬಾನೇ ಬಾಯಲ್ಲಿಟ್ರೆ ಕರ್ಗೋ ಅಷ್ಟು ಚೆನ್ನಾಗಿರತ್ತೆ ಇದು. ನಾನಿಲ್ಲಿ ಪುಡಿ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ, ಎಷ್ಟು ಈಸಿಯಾಗಿ ಪುಡಿ ಆಗ್ತಿದೆ ಅಲ್ವಾ. ಸೊ ಇವತ್ತು ಈ ಕೋಡ್ಬಳೆನ ಹೇಗ್ ಮಾಡೋದು ಅಂತ ನಾನು ಸಿಂಪಲ್ ಆಗಿ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಇದಕ್ಕೆ ಪಕ್ಕಾ ಮೆಜರ್ಮೆಂಟ್ ಕರೆಕ್ಟ್ ಆಗಿರ್ಬೇಕಾಗತ್ತೆ. ನೋಡಿ, ಒಂದು ಬೌಲ್ನ ತಗೊಂಡಿದ್ದೀನಿ. ಅದರಲ್ಲಿ 1 ಕಪ್ ಆಗೋಷ್ಟು ನಾನು ಅಕ್ಕಿ ಪುಡಿನ ತಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಅರ್ಧ ಕಪ್ ಆಗೋಷ್ಟು ಚಿರೋಟಿ ರವೆನ ತಗೊಂಡಿದ್ದೀನಿ. ನೀವು ಯಾವ್ದು ಕಪ್ಪು ಅಥವಾ ಗ್ಲಾಸು ಬಟ್ಲು ಯಾವ್ದು ಬಳಸ್ತೀರಾ ಅಲ್ವಾ, ಅದ್ರಲ್ಲೇನೆ ಮೆಜರ್ಮೆಂಟ್ ನ ಕರೆಕ್ಟ್ ಆಗಿ ತಗೋಬೇಕಾಗತ್ತೆ. ಈಗ ಸಾಮಾನ್ಯ ಒಂದು ಬಟ್ಲು ನೀವು ಅಕ್ಕಿ ಹಿಟ್ಟನ್ನ ತಗೊಂಡ್ರೆ ಅರ್ಧ ಬಟ್ಲಾಗುವಷ್ಟು ಚಿರೋಟಿ ರವೆ ತಗೋಬೇಕಾಗತ್ತೆ. ಆ ರೀತಿಯಾಗಿ ಇವಾಗ ನೋಡಿ, 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು, ಅರ್ಧ ಕಪ್ ಆಗುವಷ್ಟು ಚಿರೋಟಿ ರವೆ, ಮತ್ತೆ ಅದೇ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ತಗೊಂಡಿದ್ದೀನಿ. ಇದಕ್ಕೆ ಮೆಜರ್ಮೆಂಟ್ ಕರೆಕ್ಟ್ ಆಗಿದ್ರೆ ಕೋಡ್ಬಳೆನೂ ಅಷ್ಟೇ ತುಂಬಾನೇ ಚೆನ್ನಾಗ್ ಬರತ್ತೆ. ನೀವು ಅಗ್ಯೋ ಅವಶ್ಯಕತೆನೇ ಇರಲ್ಲ, ಬಾಯಲ್ಲಿಟ್ರೆ ಅಷ್ಟು ಬೇಗ ಕರ್ಗೋಗತ್ತೆ, ಆ ತರ ಇರತ್ತೆ. ಮತ್ತೆ 1 ಚಮಚ ಆಗುವಷ್ಟು ಚಿಲ್ಲಿ ಪೌಡರ್ನ ತಗೊಂಡಿದ್ದೀನಿ, ಖಾರದ ಪುಡಿ. ಹಾಗೇನೆ ಸ್ವಲ್ಪ ಅಜ್ವಾನ್ನ ತಗೊಂಡಿದ್ದೀನಿ ನಾನು, ಓಂ ಕಾಳು ಅಂತಾರಲ್ವಾ ಅದನ್ನ ತಗೊಂಡಿದ್ದೀನಿ. ಹಾಗೇನೆ 1 ಚಮಚ ಆಗುವಷ್ಟು ಉಪ್ಪು, ಮತ್ತೆ ಒಂದ್ 1/4 ಚಮಚ ಆಗುವಷ್ಟು ಇಂಗು ತಗೊಂಡಿದ್ದೀನಿ. ಇದನ್ನೆಲ್ಲ ಹಾಕಿ ಫಸ್ಟ್ ನಾವು ಡ್ರೈ ಮಿಕ್ಸ್ ನ ಮಾಡ್ಕೊಳ್ಬೇಕಾಗತ್ತೆ. ಇದ್ರಲ್ಲಿ ಪ್ರತಿಯೊಂದು ಕೂಡ ತುಂಬಾನೇ ಇಂಪಾರ್ಟೆಂಟ್. ಸೊ ನೀವು ಯಾವ್ದನ್ನು ಸ್ಕಿಪ್ ಮಾಡ್ಬೇಡಿ, ಓಕೆನಾ? ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ಯಾವ್ದನ್ನು ಸ್ಕಿಪ್ ಮಾಡೋದಕ್ ಹೋಗ್ಬೇಡಿ. ನೋಡಿ, ಇವಾಗ ನಾನು ಫಸ್ಟ್ ಎಣ್ಣೆನ ಹಾಕೊಂಡೆ, ಅದು ಕಾಯ್ದಿರ್ಲಿಲ್ಲ. ಸೊ ಯಾವತ್ತೇ ಆಗ್ಲಿ ನೀವು kodbale ಚಕ್ಲಿನ ಮಾಡ್ಬೇಕಾದ್ರೆ ಈ ರೀತಿ ಬಿಸಿಯಾಗಿ ಕುದೀತಾ ಇರುವಂತಹ ಎಣ್ಣೆ ಒಂದು 3 ಚಮಚ ಆಗುವಷ್ಟು ಎಣ್ಣೆನ ಹಾಕೊಳ್ಳೋದ್ರಿಂದ ನಿಮ್ಗೆ kodbale ಚಕ್ಲಿ ಎಲ್ಲ ತುಂಬಾನೇ ಚೆನ್ನಾಗ್ ಬರತ್ತೆ. ಅದು ಬೇಕರಿನಲ್ಲಿ ಸಿಗತ್ತಲ್ವಾ, ಅದೇ ರೀತಿನೂ ಇರತ್ತೆ. ಸೊ ಹಂಗಾಗಿ ನೀವ್ ಏನ್ ಮಿಸ್ ಮಾಡಿದ್ರು ಈ ತರ ಎಣ್ಣೆ ಹಾಕೋದನ್ನ ಮಿಸ್ ಮಾಡ್ಬೇಡಿ. ಇಲ್ಲಿ ನಾನು 2ರಿಂದ 3 ಚಮಚ ಆಗುವಷ್ಟು ಎಣ್ಣೆನ ನಾರ್ಮಲ್ ಆಗಿ ಅಡ್ಗೆಗ್ ಬಳಸ್ತೀವಲ್ವಾ, ಅದೇ ಎಣ್ಣೆನ ಚೆನ್ನಾಗಿ ಬಿಸಿ ಮಾಡ್ಕೊಂಡು ಇದ್ರ ಮೇಲ್ಗಡೆ ಹಾಕ್ಬಿಟ್ಟು ಫಸ್ಟ್ ಆ ಎಣ್ಣೆನ ಎಲ್ಲದಕ್ಕೂ ಹೊಂದ್ಕೊಳ್ಳೋ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವ್ ಈ ರೀತಿ ಮುಷ್ಟಿ ಹಿಡಿದ್ರೆ ಅದು ಚೆನ್ನಾಗಿ ಗಂಟಾಗಿ ಈ ರೀತಿ ಒಡಿಬೇಕು. ಆ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ ನಂತರ ಸ್ವಲ್ಪ ಸ್ವಲ್ಪನೇ ನೀರ್ ಹಾಕ್ಬಿಟ್ಟು ಇದನ್ನ ಚೆನ್ನಾಗಿ ಕಲ್ಸ್ಕೋಬೇಕಾಗತ್ತೆ. ಈ ಚಪಾತಿ ಹಿಟ್ಟೆಲ್ಲ ಕಲಸ್ಕೊಳ್ತೀವಲ್ವಾ, ಚಪಾತಿ ಹಿಟ್ಟಿಗಿಂತ ಒಂದ್ ಸ್ವಲ್ಪ ಗಟ್ಟಿಯಾಗಿರ್ಲಿ, ಆ ತರ ಹದದಲ್ಲಿ ನೀವು ಚೆನ್ನಾಗಿ ಕಲಸ್ಕೊಳ್ಳಿ. ನಿಮ್ಗೇನಾದ್ರೂ ಖಾರ ಸ್ವಲ್ಪ ಜಾಸ್ತಿ ಬೇಕು ಅಂತ ಅಂದ್ರೆ ಇನ್ನೊಂದ್ ಸ್ವಲ್ಪ ಖಾರನ ಆಡ್ ಮಾಡ್ಕೊಳ್ಳಿ. ಮತ್ತೆ ಇದಕ್ಕೆ ನಾವ್ ಇನ್ನೇನು ಎಕ್ಸ್ಟ್ರಾ ಹಾಕೋಂಗಿಲ್ಲ. ನಿಮ್ಗೇನಾದ್ರೂ ಎಕ್ಸ್ಟ್ರಾ ಬೇಕು ಅನ್ಸಿದ್ರೆ ಒಂದ್ ಸ್ವಲ್ಪ ಜೀರಿಗೆನ ಹಾಕೊಳ್ಬೋದು ಅಷ್ಟೇನೇನೆ. ಮತ್ತೆ ಈ ಟೈಮಲ್ಲೇ ನೀವು ಉಪ್ಪು ಕೂಡ ಸರಿಯಾಗಿ ಚೆಕ್ ಮಾಡ್ಕೋಬೇಕಾಗತ್ತೆ. ನಾವು ಒಂದ್ಸಲ ಹಿಟ್ಟನ್ನ ಕಲ್ಸಿದ್ಮೇಲೆ ಮತ್ತೆ ಉಪ್ಪನ್ನ ಹಾಕಿದ್ರೆ ಅದು ಎಲ್ಲಾ ಕಡೆ ಹೊಂದ್ಕೊಳ್ಳೋದಿಲ್ಲ. ಸೊ ಹಂಗಾಗಿ ನೀವು ಏನು ಸ್ವಲ್ಪ ಮೊದ್ಲೇ ಒಂದ್ ಸ್ವಲ್ಪ ಮಿಕ್ಸ್ ಮಾಡ್ತೀವಲ್ವಾ ಎಣ್ಣೆ ಎಲ್ಲ ಹಾಕಿ, ಆ ಟೈಮಲ್ಲೇನೆ ಕರೆಕ್ಟ್ ಆಗಿ ನೋಡ್ಕೊಂಡು ಉಪ್ಪು ಕರೆಕ್ಟ್ ಆಗಿದ್ಯಾ ಅಂತ ಒಂದ್ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ ಗೊತ್ತಾಗತ್ತೆ. ನೋಡಿ ಇವಾಗ ನಾನು ಕಲ್ಸ್ಕೊಂಡಿದೀನಿ. ಈ ಹದದಲ್ಲಿ ಇರ್ಬೇಕಾಗತ್ತೆ ಹಿಟ್ಟು. ಚಪಾತಿ ಹಿಟ್ಟಿಗೆ ನಾವು ತುಂಬಾ ಸಾಫ್ಟ್ ಆಗಿ ಕಲ್ಸ್ಕೊತೀವಲ್ವಾ, ಆ ರೀತಿ ಕಲ್ಸೋದಕ್ ಹೋಗ್ಬೇಡಿ, ಒಂದ್ ಸ್ವಲ್ಪ ಗಟ್ಟಿಯಾಗಿನೇ ಇರ್ಲಿ. ನೋಡ್ತಾ ಇರ್ಬೋದು, ನಾನು ತೋರಿಸ್ತೀನಿ ಯಾವ ತರ ಹದ ಇರ್ಬೇಕು ಅಂತ. ನೋಡಿ ಈ ತರ ಇದ್ರೆ ಸಾಕಾಗತ್ತೆ. ಈ ತರ ಪ್ರೆಸ್ ಮಾಡಿದ್ರೆ ಒಂದ್ ಸ್ವಲ್ಪ ಲೈಟ್ ಆಗಿ ಒಳಗಡೆ ಹೋದ್ರೆ ಸಾಕು. ಇವಾಗ ಇದನ್ನ ಮಾಡೋದಕ್ಕೆ ನಾನು ಎರಡ್ ರೀತಿ ನಿಮ್ಗೆ ಹೇಳ್ಕೊಡ್ತೀನಿ. ಒಂದು, ಫಸ್ಟ್ ಈ ರೀತಿ ಒಂದು ಪ್ಲೇಟ್ ನ ಇಟ್ಕೊಂಡು ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದಲ್ಲಿ ಹಿಟ್ಟನ್ನ ತಗೊಂಡು ಅದ್ರ ಮೇಲೆ ಒಸಿಬೇಕು ಇದನ್ನ. ಅಂದ್ರೆ ಅದ್ರ ಮೇಲ್ಗಡೆ ನಾವು ಈ ರೀತಿ ಮಾಡ್ಕೋಬೇಕಾಗತ್ತೆ. ನೋಡಿ ಈ ತರ ಮಾಡ್ಕೊಳ್ಳೋಣ ಫಸ್ಟ್. ಇದು ಪ್ಲೇಟ್ಗೆ ನೀವು ಎಣ್ಣೆ ಹಾಕೋದಕ್ ಹೋಗ್ಬೇಡಿ, ಎಣ್ಣೆ ಹಾಕಿದ್ರೆ ಜಾರತ್ತೆ. ಸೊ ನೋಡಿ ಈ ತರ ಒಂದೇ ಒಂದು ಫಿಂಗರ್ ನ ತಗೊಂಡು ಒಂದೇ ಒಂದು ಬೆರಳಿಂದ ನೀವು ಸುತ್ತಿದ್ರೆ ನಿಮ್ಗೆ ಕರೆಕ್ಟ್ ಆಗಿ ಮಿನಿ kodbale ಸೈಜ್ ಬಂದ್ಬಿಡತ್ತೆ. ನೋಡಿ ಈ ತರ ಸುತ್ತಿದ್ರೆ ಆಗೋಯ್ತು. ಮತ್ತೆ ಸ್ವಲ್ಪ ಲೂಸ್ ಆಗಿ ಸುತ್ಕೊಳ್ಳಿ, ತುಂಬಾ ಟೈಟ್ ಆಗಿ ಸುತ್ತಿದ್ರೆ ನಿಮ್ಗೆ ಕೈ ಬೆರಳಿಂದ ತೆಗಿಯಕ್ಕಾಗಲ್ಲ. ಹಂಗಾಗಿ ಒಂದ್ ಸ್ವಲ್ಪ ಲೂಸ್ ಆಗಿ ಸುತ್ಕೊಳ್ಳಿ. ಇನ್ನೊಂದ್ ಟಿಪ್ಸ್ ಏನಪ್ಪಾ ಅಂತಂದ್ರೆ ಕೈಯಲ್ಲೇನೆ ಹೊಸ್ತ್ಬಿಟ್ಟು ಈ ರೀತಿಯಾಗಿ ಮಾಡ್ಕೊಳ್ಳೋದು. ತುಂಬಾನೇ ಬೇಗ ಬೇಗ ಕ್ವಿಕ್ ಆಗಿ ಮಾಡ್ಕೋಬಹುದು ಇದು. ಅಂಡ್ ಇದು ಇನ್ನೊಂದು ಏನಪ್ಪಾ ಬೆನಿಫಿಟ್ ಈ ಕೋಡ್ಬಳೆನಲ್ಲಿ ಅಂತ ಅಂದ್ರೆ, ಮಕ್ಕಳಿಗೆ ಸಿಹಿನ ಕಡಿಮೆ ಕೊಡಿ, ಆದಷ್ಟು ಈ ರೀತಿ ಖಾರವಾಗಿರುವಂತದನ್ನ ಕೊಡಿ ಆಯ್ತಾ. ಸಿಹಿ ತಿನ್ನೋದ್ರಿಂದ ಈಗಿನ ಕಾಲದ ಮಕ್ಕಳಿಗೆ ಒಂದ್ ಸ್ವಲ್ಪ ಸಿಹಿ ತಿನ್ನೋ ಅಷ್ಟ್ರಲ್ಲೇ ಹಲ್ಲೆಲ್ಲ ಹುಳ ಆಗ್ಬಿಡತ್ತೆ. ಸೊ ಹಂಗಾಗಿ ಈ ರೀತಿಯಾದಂತಹ snacks ನ ಮನೆಯಲ್ಲೇ ಮಾಡ್ಕೊಡಿ. ಮತ್ತೆ ಇದ್ರಲ್ಲಿ ಬೆನಿಫಿಟ್ ಏನು ಅಂತ ಅಂದ್ರೆ, ಇದು ಜಾಸ್ತಿ ಎಣ್ಣೆನೇ ಕುಡಿಯೋದಿಲ್ಲ. ಎಣ್ಣೆ ಸುಮಾರು ಒಂದ್ ಸ್ವಲ್ಪ ಖಾಲಿ ಆಗತ್ತೆ ಅಷ್ಟೇನೆ, ಎಣ್ಣೆ ಜಾಸ್ತಿ ಹೀರ್ಕೊಳ್ಳೋದು ಇಲ್ಲ ಈ kodbale. ಫಸ್ಟ್ ಇದನ್ನ ಬೇಯಿಸ್ಬೇಕಾದ್ರೆ ನಾವು ನೋಡಿ, ಫಸ್ಟ್ ಅದನ್ನ ನಾವು ಕೋಡ್ಬಳೆನ ಹಾಕ್ಬೇಕಾದ್ರೆ ಒಂದು ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾದಿರ್ಬೇಕು. ಆಮೇಲೆ ಅದನ್ನ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಕೋಡ್ಬಳೆನ ಈ ರೀತಿಯಾಗಿ ಹಾಕೊಳ್ಳಿ. ಹಾಕಿದ ತಕ್ಷಣನೇ ಅದನ್ನ ಮಿಕ್ಸ್ ಮಾಡೋದಕ್ ಹೋಗ್ಬೇಡಿ, ನೀವು ಹರಡ್ಸಕ್ ಹೋಗ್ಬೇಡಿ. ಒಂದು 2ರಿಂದ 3 ನಿಮಿಷ ಬಿಟ್ಬಿಟ್ಟು ಅದಾದ ನಂತರ ನೀವು ಕೈ ಆಡಿಸ್ಬೇಕಾಗತ್ತೆ. ನಾವೇನಾದ್ರೂ ತಕ್ಷಣಕ್ಕೆ ಹಾಕಿದ್ರೆ kodbale ಓಪನ್ ಆಗೋ ಚಾನ್ಸಸ್ ಇರತ್ತೆ. ಸೊ ಹಂಗಾಗಿ ನೀವು ನೋಡ್ತಾ ಇರ್ಬೋದು, ಒಂದೇ ಒಂದು kodbale ಕೂಡ ಓಪನ್ ಆಗಿಲ್ಲ. ನಾನು ಹೆಂಗ್ ಮಾಡಿದ್ದೆ ಹಂಗೆ ಇದೆ, ಒಂದು ಚೂರು ಒಂದು ಕೋಡ್ಬಳೆನೂ ಹಾಳಾಗಿರ್ಲಿಲ್ಲ. ಅಷ್ಟು ಪರ್ಫೆಕ್ಟ್ ಆಗಿ ಬಂದಿತ್ತು kodbale, ಸಕ್ಕತ್ತಾಗಿತ್ತು. ಆಮೇಲೆ ಇನ್ನೊಂದೇನು ಅಂತಂದ್ರೆ, ಕೆಲವ್ರು ಏನ್ ಮಾಡ್ತೀರಾ ಅಂದ್ರೆ kodbale ಬೇಗ ಆಗ್ಬೇಕು ಅನ್ನೋ ಕಾರಣಕ್ಕೆ ತುಂಬಾ ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡು ತುಂಬಾ ಹೊತ್ತು ಅದನ್ನ ಅಂದ್ರೆ ಬೇಗನೆ ಬೇಯಿಸ್ಬಿಡೋದು, ತುಂಬಾ ಬೇಗ ಕಲರ್ ಟರ್ನ್ ಆಗೋ ತರ ಮಾಡ್ತೀರಲ್ವಾ, ದಯವಿಟ್ಟು ಆತರ ಮಾಡ್ಬೇಡಿ. ಇದು ನಾವು ಸ್ವಲ್ಪ ದಪ್ಪ ಮಾಡ್ಕೊಂಡಿರ್ತೀವಲ್ವಾ kodbale, ಮಿನಿ kodbale ಸ್ವಲ್ಪ ದಪ್ಪನೇ ಇರತ್ತೆ. ಅದು ಒಳಗಡೆ ಎಲ್ಲ ಬೇಯ್ಬೇಕು ಅಂತ ಅಂದ್ರೆ ನಾವು ಫಸ್ಟ್ ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡು ಅದಾದ ನಂತರ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ನೀಟಾಗಿ ಅದಕ್ಕೆ ಬೇಯೋದಕ್ಕೆ ಸ್ವಲ್ಪ ಟೈಮ್ ಕೊಡ್ಬೇಕಾಗತ್ತೆ. ಇದು ಬೇಯೋದಕ್ಕೆ ಟೈಮ್ ಕೊಟ್ಟಿದ ನಂತರ ನೋಡಿ, ಈ ರೀತಿ ಮೇಲ್ಗಡೆ ಆ ನೊರೆ ಎಲ್ಲ ಕಡಿಮೆ ಆಗಿ ಬಬಲ್ಸ್ ಎಲ್ಲ ಕಡಿಮೆ ಆಗಿ ಕಲರ್ ಚೇಂಜ್ ಆಗತ್ತಲ್ವಾ, ಆವಾಗ ನೀವು ಒಂದು ಪ್ಲೇಟ್ಗೆ ಇದನ್ನ ಎತ್ತಿಟ್ಕೋಬೇಕಾಗತ್ತೆ. ನಿಮ್ಗೆ ಏನಾದ್ರೂ ಬೇಕು ಅಂತ ಅನ್ಸಿದ್ರೆ ಇದು kodbale ಎಲ್ಲ ತೆಗಿತೀರಲ್ವಾ, ಆ ಟೈಮಲ್ಲೇನೆ ಒಂದ್ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಎಣ್ಣೆಗೆ ಹಾಕೊಳ್ಳಿ. ಅವಾಗ ಕ್ರಿಸ್ಪಿಯಾಗಿ ಬರತ್ತೆ ಕರ್ಬೇವಿನ ಸೊಪ್ಪು. ಈ kodbale ಜೊತೆ ಅದನ್ನ ತಿಂದ್ರೂನು ಕೂಡ ಒಳ್ಳೇದು, ಕೂದ್ಲಿಗೆ ತುಂಬಾನೇ ಒಳ್ಳೇದು, ತಲೆ ಕೂದ್ಲಿಗೆ. ಸೊ ಹಂಗಾಗಿ ನಿಮ್ಗೆ ಏನಾದ್ರೂ ಬೇಕು ಅನ್ಸಿದ್ರೆ ಕರ್ಬೇವಿನ ಸೊಪ್ಪು ಕೂಡ ಫ್ರೈ ಮಾಡಿ ಹಾಕೊಳ್ಬೋದು. ನಾನು ಹಾಕೊಂಡಿದ್ದೀನಿ. ಈ ತರ ಮಾಡ್ಕೊಂಡ್ರೆ ಮನೆಯಲ್ಲೇ ಸಖತ್ ಟೇಸ್ಟಿ ಆಗಿರುವಂತಹ ಮಿನಿ kodbale ರೆಡಿ ಆಗತ್ತೆ ಬೇಕರಿ ಸ್ಟೈಲ್ ಅಲ್ಲಿ. ಈ kodbaleನ ನೀವು ಕೂಡ ಮಾಡ್ಕೊಳ್ಳಿ. ನನ್ಗನ್ಸುತ್ತೆ ನಾನ್ ಕರೆಕ್ಟ್ ಆಗಿ ಹೇಳ್ಕೊಟ್ಟಿದ್ದೀನಿ ಅಂತ. ದಯವಿಟ್ಟು ಹೇಳಿರುವಂತ ಎಲ್ಲಾ ಟಿಪ್ಸ್ ಮೆಥಡ್ ನ ಫಾಲೋ ಮಾಡ್ಕೊಂಡು ಈ kodbaleನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಒಂದು ಒಳ್ಳೆ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಚಾನೆಲ್ ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ದಯವಿಟ್ಟು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ kodbale ಹೇಗ್ ಬಂತು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಿಮ್ಗೆ ಏನಾದ್ರೂ ಡೌಟ್ ಇತ್ತು ಅಂತಂದ್ರೆ ಅದನ್ನು ಕೂಡ ತಿಳಿಸಿ. ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.